ಹಾಯ್, ಹಲೋ, ನಮಸ್ಕಾರ. Welcome back to Pavimahi channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕಂತಂದರೆ ನೀವು ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಎಂಡ್ ತನಕ ನೋಡೋದನ್ನು ಮರಿಬೇಡಿ. ಯಾಕಂದರೆ ಬೆಳಿಗ್ಗೆ 5 ಓ ಕ್ಲಾಕ್ಗೆ ಎದ್ದು ರಾತ್ರಿ ಪೂಜೆ ಎಂಡ್ ಆಗೋ ತನಕ, ಸಂಜೆ ದೇವ್ರಿಗೆ ದೃಷ್ಟಿ ತೆಗಿಬೇಕು, ಆರತಿ ಮಾಡ್ತೀವಿ, ಅಲ್ಲಿವರೆಗೂ ಕಂಪ್ಲೀಟ್ ವಿಡಿಯೋನ ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇನ್ಯಾಕೆ ತಡ, ಬನ್ನಿ. ಸೊ ನಾನಿಲ್ಲಿ 5 ಓ ಕ್ಲಾಕ್ಗೆ ಎದ್ದಿದ್ದೀನಿ. ಎದ್ದು ತಲೆಗೆಲ್ಲ ಸ್ನಾನ ಮಾಡಿ ಸ್ಯಾರಿ ಕೂಡ ಡೈರೆಕ್ಟಾಗಿ ಹಾಕೋಬಿಟ್ಟೆ. ಮತ್ತೆ ಮತ್ತೆ ಬೇಡ ಅಂತ ಹೇಳಿ, ಡ್ರೆಸ್ ಏನು ಬೇಡ ಅಂತ ಹೇಳಿ ಡೈರೆಕ್ಟಾಗಿ ಸ್ಯಾರಿನೇ ಹಾಕ್ಕೊಂಡು ಇವಾಗ ರಂಗೋಲಿನ ಬಿಡಿಸೋದಕ್ಕೆ ಅಂತ ಹೇಳಿ ಮೊದಲು ಮನೇನ ಶುದ್ಧಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎದ್ದ ತಕ್ಷಣ ಕಸನ ಹೊರಗಡೆ ಹಾಕಬೇಕು ಅಂತ ಮನೆಯೆಲ್ಲ ನೀಟಾಗಿ ಕಸ ಗುಡಿಸ್ಕೊಂಡೆ. ಹಾಗೂ ಮನೆ ಮುಂದೆ ಎಲ್ಲ ನೀಟಾಗಿ ಗುಡಿಸಿ ಒರೆಸಿ ರಂಗೋಲಿ ಹಾಕಿದ್ದೀನಿ. ನನಗೇನು ಅಷ್ಟು ಜಾಸ್ತಿಯಾಗಿ ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ, ತುಂಬ ಚೆನ್ನಾಗೆಲ್ಲ. ಸೊ ನನಗೆ ತಕ್ಕ ಮಟ್ಟಿಗೆ ನಾನು ಸಿಂಪಲಾಗಿ ರಂಗೋಲಿನ ಹಾಕೋತೀನಿ. ಸೊ ಕಲರ್ಸ್ ಏನು ಹಚ್ಚೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಪೂಜೆಗೆಲ್ಲ ತಡ ಆಗುತ್ತೆ ಅಂತ ಹೇಳಿ ಸಿಂಪಲಾಗಿ ರಂಗೋಲಿನ ಹಾಕಿದ್ದೀನಿ.
Hi friends, good morning all. ಎಲ್ಲರಿಗೂ Jyothir bheemeswara vratha ಶುಭಾಶಯಗಳು. ಸೊ ರಂಗೋಲಿ ಹಾಕಿ ಎಲ್ಲ ಫೈನಲಿ ರೆಡಿಯಾಗಿದ್ದಾಯಿತು. ಹೇರ್ ಕುಮ್ಮೊಂದು ಮಾಡ್ಕೋಬೇಕು. ಸೊ ಇವಾಗ ಹಾಲ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಟೈಮ್ ಬಂದು ಇನ್ನು 6 ಗಂಟೆಗೆ ಇನ್ನು 5 ನಿಮಿಷ ಇದೆ. ಸೊ 6, 6:15 ಆ ರೀತಿ ಬರುತ್ತೆ. ಸೊ ಅದು ಬಂದರೆ ನೈವೇದ್ಯ ಮಾಡಿಕೊಂಡು ಪೂಜೆನ ಮಾಡಬೇಕು. 7 ಓ ಕ್ಲಾಕ್ ಅಷ್ಟರಲ್ಲಿ ಪೂಜೆ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಪಾಪು ಎಲ್ಲ ಎದ್ದೇಳೋ ಅಷ್ಟರಲ್ಲಿ. ಸೊ ನಾನು ಯಾವ ರೀತಿ ನನಗೆ ತೋಚಿದ ಹಾಗೆ ಈ ಒಂದು ವ್ರತವನ್ನು ಮಾಡ್ತೀನಿ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನೋಡೋಣ. ಸೊ ಕಂಪ್ಲೀಟಾಗಿ ರೆಡಿಯಾಗಿದ್ದಾಗಿದೆ. ಈ ಒಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಈ ಸ್ಯಾರಿ ಬಂದು ನಮ್ಮ ಗೃಹ ಪ್ರವೇಶಕ್ಕೆ ಬೆಳಿಗ್ಗೆಂದು ಹೋಮ ಏನಿದೆ ಅದಕ್ಕೆ ತಗೊಂಡಿದ್ದಂಥದ್ದು. ಸೊ ಅವತ್ತಷ್ಟೇ ಹಾಕಿದ್ದು. ಸೊ ಅದಕ್ಕೆ ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ.
ಇವಾಗ ನೈವೇದ್ಯ ಕೂಡ ಆಲ್ಮೋಸ್ಟು ರೆಡಿ ಆಗ್ತಾ ಇದೆ. ಅಷ್ಟರಲ್ಲಿ ಇದನ್ನು ಸ್ವಲ್ಪ ಪೂಜೆಗೆ ತಯಾರಿ ಮಾಡೋಣ ಅಂತ ಹೇಳಿ ಬಂದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ ಹಬ್ಬದ ದಿನ ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೆ ಅಂತ ಹೇಳಿ. ಸೊ ಹಾಗಾಗಿ ನನಗೆ ಅಷ್ಟೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಈ ಮೊದಲು ನಾನಿಲ್ಲಿ ಶಿವ ಪಾರ್ವತಿ ಫೋಟೋವನ್ನು ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂತಂದರೆ ಬೇಕಿದ್ರೆ ನೀವು ಹಾಗೆ ಕೂಡ ಮಾಡ್ಕೋಬೋದು. ಬೇರೆ ಫೋಟೋ ಪಕ್ಕ ಇದ್ದರೂ ಕೂಡ ನಡೆಯುತ್ತೆ. ಶಿವಪಾರ್ವತಿ ಸಪ್ರೇಟ್ ಫೋಟೋ ಬೇಕು ಅಂತ ಏನಿಲ್ಲ. ಸೊ ನಮ್ಮ ಮನೇಲಿತ್ತು, ಸೊ ಹಾಗಾಗಿ ನಾನು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮಣೆಯನ್ನು ಇಟ್ಕೋಬೇಕಾಗತ್ತೆ. ಅಲ್ಲಿಗೆ ಅದನ್ನು ಪೀಠ ಅಂತ ನಾವು ಕರಿತೀವಿ. ಅದಕ್ಕೆ ಚಿಕ್ಕದಾಗಿ ಒಂದು ಯಾವುದಾದ್ರೂ ಒಂದು ಪುಟ್ಟ ರಂಗೋಲಿನ ಹಾಕೋಬೇಕು. ರಂಗೋಲಿ ಹಾಕಿದ ನಂತರ ಅದು ಪೀಠಕ್ಕೆ ಸಮವಾಗುತ್ತೆ. ಇವಾಗ ನಾವು ಅದಕ್ಕೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತುಂಬಿಸಿ ಹಾಕಬೇಕಾಗತ್ತೆ. ತಟ್ಟೆ ಬೆಳ್ಳಿದಾದರೂ ಓಕೆ, ಸ್ಟೀಲ್ದು ಬೇಡ, ಅಥವಾ ಅಡಿಕೆ ತಟ್ಟೆ ಬರುತ್ತಲ್ಲ ಅದಾದರೂ ಓಕೆ. ಆದರೆ ಸ್ಟೀಲ್ದು ಅಷ್ಟು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಈ ತಟ್ಟೆಗೆ ನಾವು ಅಕ್ಕಿನ ಹಾಕೊಂಡಿದ ನಂತರ ನಾವು ಉಂಗುರದ ಬೆರಳಲ್ಲಿ ಓಂ ಶ್ರೀ ಸ್ವಸ್ತಿಕ್ ಅಂತ ಬಿಡಿಸ್ಬೇಕಾಗತ್ತೆ ಅಥವಾ ಬರಿಬೇಕಾಗತ್ತೆ. ನಾವು ಉಂಗುರದ ಬೆರಳಲ್ಲಿ ಅಕ್ಕಿ ಮೇಲೆ ಬರಿಬೇಕು. ಅದನ್ನು ಬರ್ಕೊಂಡಿದ ನಂತರ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಬೇಕಾಗತ್ತೆ. ಇವಾಗ ಕಂಪ್ಲೀಟಾಗಿ ಅದು ರೆಡಿ ಆಗುತ್ತೆ. ನಾವು ಅಷ್ಟನ್ನು ಮಾಡಿಕೊಂಡ್ರೆ ನಾವೇನು ಶಿವ ಪಾರ್ವತಿ ಅಂದರೆ ದೀಪವನ್ನು ಇಡ್ತೀವಿ, ನಾವು ದೀಪಾರಾಧನೆ ಮಾಡ್ತೀವಿ, ಅದಕ್ಕೆ ಅದು ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಆ ಒಂದು ಪೀಠ ಅದ್ರ ಮೇಲೇ ನಾವು ಇಡಬೇಕಾಗತ್ತೆ. ಸೊ ಹಾಗೆ ಡೈರೆಕ್ಟು ಮಣೆ ಮೇಲೆ ಕೆಲವರು ಇಡ್ತಾರೆ, ಸೊ ಅದು ತಪ್ಪು. ಆ ರೀತಿ ನಾವು ಮಾಡೋಕ್ಕೆ ಹೋಗಬಾರ್ದು. ಸೊ ನೋಡಿ, ನಾನು ಬರ್ಕೊಂಡು ಅರಿಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಕೆಲವೊಬ್ಬರು ನಾನು ನೋಡಿದ್ದೀನಿ ತುಂಬ ಕಡೆ ಆ ಅಕ್ಕಿ ಮೇಲೇ ದೀಪ ಇಡ್ತಾರೆ. ಸೊ ಆ ರೀತಿ ಮಾಡೋದಕ್ಕಿಂತ ಈ ರೀತಿ ಎರಡೆರಡು ವೀಳ್ಯದೆಲೆನ ತಗೋಬೇಕು. ನೀಟಾಗಿ ಎಲೆ ಶುದ್ಧವಾಗಿ ಚೆನ್ನಾಗಿರಬೇಕು, ಎಲ್ಲೂ ತೂತಾಗಿರಬಾರ್ದು, ಆ ರೀತಿ ಆಗಿರಬಾರ್ದು, ಅದು ಅಷ್ಟು ಶ್ರೇಯಸ್ಸಲ್ಲ. ಸೊ ಚೆನ್ನಾಗಿರುವಂತಹ ಎಲೆನ ನೀವು ನೋಡಿ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಎರಡೆರಡು ಎಲೆನ ಅದಕ್ಕೆ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅಕ್ಕಿ ಮೇಲೆ ಎಲೆನ ಇಡಬೇಕಾಗುತ್ತೆ. ಆ ಎಲೆ ಮೇಲೆ ನಾವು ದೀಪವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಯಾಕಂತಂದರೆ ಇಲ್ಲಿ ಎರಡು ಜೋಡಿ ದೀಪಗಳು ಏನಿದೆ, ಆ ಜೋಡಿ ದೀಪಗಳೇ ಇಲ್ಲಿ ಶಿವ ಮತ್ತು ಪಾರ್ವತಿ. ಸೊ ಹಾಗಾಗಿ ನಾವು ಈ ಒಂದು ಕ್ರಮವನ್ನು ತುಂಬ ಭಕ್ತಿಯಿಂದ ಸ್ವಚ್ಛವಾಗಿ ಮಾಡಬೇಕು. ಸೊ ಹಾಗಾಗಿ ನಾನಿಲ್ಲಿ ಆಲ್ರೆಡಿ ರಾತ್ರಿಯೇ ದೀಪವನ್ನು ನೀಟಾಗಿ ಶುದ್ಧಿ ಮಾಡಿ ಅದಕ್ಕೆ ವಿಭೂತಿ, ಅರಿಶಿನ, ಕುಂಕುಮ ಹಚ್ಚಿ ನಾನು ನೀಟಾಗಿ ಬತ್ತಿಯನ್ನು ಹಾಕಿ ನಿಮ್ಮ ತುಪ್ಪ ಅಥವಾ ಎಣ್ಣೆ ಯಾವುದು ಬೇಕಿದ್ರೂ ನಾವು ಇಟ್ಟು ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಇಲ್ಲಿ ಮಧ್ಯಕ್ಕೆ ಒಂದು ಚಿಕ್ಕದು ಗಣೇಶಂದು ಮೂರ್ತಿ ಇತ್ತು, ಅದನ್ನು ಕೂಡ ಇಟ್ಕೋತೀನಿ. ನಿಮ್ಮ ಹತ್ರ ಇಲ್ಲ ಅಂತಂದರೆ ನೀವು ಅರಿಶಿನದಿಂದ ಒಂದು ಪುಟ್ಟ ಗಣೇಶನ ಥರ ಮಾಡಿಕೊಂಡ್ರೆ ಆಗತ್ತೆ. ಹಾಗೆಯೇ ಇಲ್ಲಿ ನಾವು ಶಿವನನ್ನು ಪೂಜೆ ಮಾಡ್ತಿರೋದ್ರಿಂದ ಸ್ವಲ್ಪ ಫೋಟೋಗೆ ಹೂ ಇರಲಿ, ಅಲಂಕಾರಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೂ ಕೂಡ ಮುಡಿಸ್ಕೋತಾ ಇದ್ದೀನಿ. ಹಾಗೆ ಗಣೇಶನ ಮೂರ್ತಿ ಏನಿಟ್ಕೊಂಡಿರ್ತೀವಿ ಅದಕ್ಕೆ ಮತ್ತು ಆ ಜೋಡಿ ದೀಪಗಳಿಗೆ, ಅಂದರೆ ಶಿವ ಪಾರ್ವತಿಯ ಸ್ವರೂಪವಾಗಿರುವಂತಹ ಜೋಡಿ ದೀಪಗಳಿಗೆ ಕೂಡ ಹೂವನ್ನು ಹಾಕಿ ಚೆನ್ನಾಗಿ ಅಲಂಕಾರವನ್ನು ಮಾಡ್ಕೋಬೇಕು. ಯಾಕಂದರೆ ನಮಗೆ ದೇವರಿಗೆ ಎಷ್ಟೇ ಹೂವು ಹಾಕಿದ್ರು ನಮಗೆ ತೃಪ್ತಿ ಅಂತ ಅನಿಸೋದಿಲ್ಲ. ಎಷ್ಟು ಆಗುತ್ತೋ ಅಷ್ಟು ಅಲಂಕಾರವನ್ನು ಮಾಡೋಕ್ಕೆ ನಮಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಹೂವನ್ನು ಹಾಕಿ ಚೆನ್ನಾಗಿ ಅಲಂಕಾರವನ್ನು ಮಾಡ್ಕೋಬೇಕು.
ಆ ನಂತರ ನಾವು ಒಂದೊಂದೇ ಹಾಕ್ತಾ ಹೋಗಬೇಕು. ಇದು ಜೋಡಿ ದೀಪ ಅಂದರೆ ಶಿವಪಾರ್ವತಿಯ ಸ್ವರೂಪ. ಇದನ್ನು ಬಿಟ್ಟು ನಾವು ಆ ದೇವರಿಗೆ ನಾವು ಎರಡು ದೀಪವನ್ನು ಹಚ್ಚಬೇಕಾಗತ್ತೆ ಅಕ್ಕಪಕ್ಕ ಇಡೋದಕ್ಕೆ ಅಂತ ಹೇಳಿ. ಇದೇ ದೀಪ ಅಂತ ಹೇಳಿ ಇದನ್ನೇ ಇಟ್ಬಿಡಬಾರ್ದು. ಇದಕ್ಕೆ ನಾವು ಇದ್ರ ಪಕ್ಕ ಕೂಡ ಎರಡು ದೀಪವನ್ನು ಇಡಬೇಕಾಗತ್ತೆ. ಹಾಗೆ ನಾನು ರಾತ್ರಿನೇ ತಿಳಿಸಿದ್ದೆ ಲಾಸ್ಟ್ ವಿಡಿಯೋದಲ್ಲಿ, ಗೆಜ್ಜೆ ವಸ್ತ್ರ ಅಥವಾ ಗೆಜ್ಜೆಬತ್ತಿ ಅಳ್ಬತ್ತಿ ಅಂತ ಹೇಳ್ತೀವಿ ನಾವು, ಅದನ್ನು ಕೂಡ ಹಾಕಬೇಕು ಅಲ್ಲಿಗೇನೆ. ಹಾಗೆ ನಾವು ಅಂಗದಾರವನ್ನು ಏನು 3 ಎಳೆ ಅಥವಾ 5 ಎಳೆ ಅಂಗದಾರವನ್ನು ಮಾಡ್ಕೊಂಡಿದ್ವಿ, ಆ ದಾರವನ್ನು ಕೂಡ ಅಲ್ಲಿಗೆ ನಾವು ಹಾಕಬೇಕಾಗುತ್ತೆ ಆ ಜೋಡಿ ದೀಪಕ್ಕೆ. ಆ ನಂತರ ನಾವೇನು ಅರಿಶಿನ ಕೊನೆ ಇರುತ್ತೆ, ಅದಕ್ಕೆ ನಾವು 5 ಎಳೆ ಅಥವಾ 9 ಎಳೆ ದಾರವನ್ನು ಕಟ್ಟಿ ನಾವು ಅರಿಶಿನ ದಾರಕ್ಕೆ ಅರಿಶಿನ ಕೊಂಬನ್ನು ಕಟ್ಟಿರ್ತೀವಲ್ಲ ಅದನ್ನು ಹಾಕಬೇಕು. ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಒಂದೇ ಒಂದು ದೀಪಕ್ಕೆ ಅದನ್ನು ಹಾಕ್ಬಿಡ್ತಾರೆ. ಸೊ ಆ ರೀತಿ ಮಾಡಬಾರ್ದು, ಎರಡೂ ದೀಪಗಳಿಗೂ ನಾವು ಅದನ್ನು ಅರಿಶಿನ ಕೊನೆಯನ್ನು ಕಟ್ಟಬೇಕಾಗತ್ತೆ. ಈ ಒಂದು ವ್ರತ ತುಂಬ ಶ್ರೇಷ್ಠವಾಗಿರುವಂತಹ ವ್ರತ ಅಂತಲೇ ಹೇಳ್ಬೋದು. ಯಾಕಂತಂದರೆ ಒಂದು ಹೆಣ್ಣು ತನ್ನ ಗಂಡನ ಆಯುಷು ವೃದ್ಧಿಯಾಗಲಿ ಅಂತ ನಿಷ್ಠೆಯಿಂದ ಮಾಡುವಂತಹ ವ್ರತ ಇದು. ಸೊ ಅವ್ರ ಗಂಡನ ಯಶಸ್ಸು, ಆಯಸ್ಸು, ಆರೋಗ್ಯ ಎಲ್ಲ ಸಮೃದ್ಧಿಯಾಗಲಿ ಅಂತ ಭಕ್ತಿಯಿಂದ ಬೇಡಿಕೊಂಡು ಮಾಡುವಂತಹ ಒಂದು ಪೂಜೆ ಇದು. ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಬರೀ ಭೀಮನ ಅಮಾವಾಸ್ಯೆ ಅಂತಂದರೆ ಬರೀ ಗಂಡನ ಪಾದಪೂಜೆಯನ್ನು ಮಾಡಿಬಿಡ್ತಾರೆ. ಸೊ ಆ ಥರ ಮಾಡಬಾರ್ದು. ಸೊ ಸಮ್ಟೈಮ್ಸ್ ನನಗೂ ಮುಂಚೆ ಮದುವೆ ಸ್ಟಾರ್ಟಿಂಗಲ್ಲಿ ಈ ಥರ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಸೊ ಇವಾಗ ಒಂದು 2 ಇಯರಿಂದ ನಾನು ಈ ರೀತಿ ಸಿಂಪಲಾಗಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಾವು ಭೀಮೇಶ್ವರ ವ್ರತ ಅಂದರೆ Jyothir bheemeswara vratha ಅಂತ ಏನು ಕರಿತೀವಿ, ಅದನ್ನು ನಾವು ಈ ಒಂದು ಶಿವನ ಫೋಟೋ ಇಟ್ಟು ಈ ಥರ ಪೂಜೆ ಮಾಡಿ ಆಮೇಲೆ ನಾವು ಪಾದಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಇವಾಗ ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ ನಂತರ ದೀಪವನ್ನು ಹಚ್ಕೋಬೇಕು. ನಾನಿಲ್ಲಿ ಶಿವ ಮತ್ತು ಪಾರ್ವತಿಯ ಜೋಡಿ ದೀಪದ ಪಕ್ಕ ಕೂಡ 2 ದೀಪ ಹಚ್ತಾ ಇದ್ದೀನಿ. ಹಾಗೆ ನಾರ್ಮಲಿ ನಾವು ದಿನನಿತ್ಯದ ಪೂಜೆಯಲ್ಲಿ ಹಚ್ಚುವಂಥ ದೀಪ ಕೂಡ ಒಂದು ನಾವೇನು ಚೊಂಬಲ್ಲಿ ನೀರಿಟ್ಟಿರ್ತೀವಿ ಕಳಸಕ್ಕೆ ಸಮವಾಗಿರುವಂಥದ್ದು, ಅಲ್ಲಿಗೂ ಕೂಡ ದೀಪವನ್ನು ಇಟ್ಟಿದ್ದೀನಿ. ಅದನ್ನು ಎಲ್ಲ ದೀಪಗಳನ್ನು ನಾವು ಒಂದೇ ಸಲ ಹಚ್ಕೋಬೇಕಾಗತ್ತೆ. ಹಾಗೆಯೇ ಇಲ್ಲಿ ನೀವು ಕಾಯಿನೂ ಕೂಡ ಸಂಕಲ್ಪ ಮಾಡಿ ಇಟ್ಕೋಬೋದು, ಒಂದು ಪೂಜೆಗೆ ಮತ್ತು ಇನ್ನೊಂದು ಸಂಕಲ್ಪಕ್ಕೆ ಅಂತ ಹೇಳಿ ಕಾಯಿ ಕೂಡ ಇಡ್ಬೋದು. ನಾನೇನು ಇಲ್ಲಿ ಸಂಕಲ್ಪ ಏನು ಮಾಡ್ಕೋತಾ ಇಲ್ಲ. ಸೊ ಹಾಗೆ ದೇವರಿಗೆ ಅಂತ ಹೇಳಿ ನೈವೇದ್ಯಕ್ಕೆ ಹಣ್ಣುಗಳನ್ನು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸಿಹಿಯನ್ನು ಏನಾದರೂ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಪಾಯಸ ತುಂಬ ಶ್ರೇಷ್ಠವಾದಂಥದ್ದು. ನಾನಿಲ್ಲಿ ಅವಲಕ್ಕಿ ಪಾಯಸವನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ಗಣೇಶನಿಗೆ ಏನಾದರೂ ಬೇಕಲ್ವಾ ಅಂತ ಹೇಳಿ ಸಿಂಪಲ್ಲಾಗಿ ಒಂದು ಬಟ್ಲಲ್ಲಿ ಹಾಲನ್ನು ಇಟ್ಕೊಂಡಿದ್ದೀನಿ. ಎಲ್ಲಕ್ಕೂ ಇಲ್ಲಿ ನಾವು ಗಣೇಶ ಮತ್ತು ದೀಪಗಳಿಗೆ ಮತ್ತೆ ಅರಿಶಿನ, ಕುಂಕುಮ, ವಿಭೂತಿ, ಅಕ್ಷತೆಯನ್ನು ಹಾಕಿ ನಾವು ಇವಾಗ ಪೂಜೆಯನ್ನು ಸಲ್ಲಿಸುವಂಥದ್ದು. ಮೊದಲಿಗೆ ಇಲ್ಲಿ ಗಣೇಶನಿಗೆ ಪೂಜೆ ಆಗಬೇಕು. ಯಾಕಂದರೆ ಪ್ರಥಮ ಸ್ಥಾನ, ಪ್ರಥಮ ಪೂಜೆ ಗಣೇಶನಿಗೆ ಆಗಬೇಕಾಗಿರೋದ್ರಿಂದ ಮೊದಲು ಒಂಚೂರು ಹೂವನ್ನು ಹಾಕಿ ಗಣೇಶನಿಗೆ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಲ್ಲಿಸಬೇಕು. ಆನಂತರ ನಾವಿಲ್ಲಿ ಶಿವ ಪಾರ್ವತಿ ಸ್ವರೂಪ ಏನಿದೆ ಜೋಡಿ ದೀಪ, ಅದಕ್ಕೆ ನಾವು ಪೂಜೆಯನ್ನು ಸಲ್ಲಿಸುವಂಥದ್ದು. ದೀಪಕ್ಕೆ ನಾವೇನು ಅರಿಶಿನ ಕೊಂಬನ್ನು ಕಟ್ಟಿರ್ತೀವಿ, ಅದಕ್ಕೆ ವಿಭೂತಿ ಅರಿಶಿನ ಕುಂಕುಮವನ್ನು ಮತ್ತೆ ನಾವು ಹಚ್ಕೋಬೇಕಾಗತ್ತೆ. ಹಚ್ಚಿ ನಾವು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಹಾಗೆಯೇ ಇಲ್ಲಿ ಪೂಜೆಗೆ ನಾನು ಹಣ್ಣನ್ನು ಇಟ್ಕೊಂಡಿದ್ದೀನಿ ನೈವೇದ್ಯಕ್ಕೆ, ಮತ್ತು ಬೇರೆ ಬಾಳೆಹಣ್ಣನ್ನು ಇಟ್ಕೊಂಡಿದ್ದೀನಿ, ಪಾಯಸ ಇಟ್ಟಿದ್ದೀನಿ. ಎಲೆ ಮೇಲೆ ಅಡಿಕೆ ಇಟ್ಟು ಒಂದು 10 ಅಥವಾ 20 ನಿಮಗೆ ಎಷ್ಟು ಶಕ್ತಿ ಅನುಸಾರ ಅದನ್ನು ಕೂಡ ಕಾಣಿಕೆ ರೂಪದಲ್ಲಿ ಇಟ್ಕೋಬೇಕಾಗತ್ತೆ. ಆನಂತರ ಪೂಜೆಯನ್ನು ಮಾಡುವಂಥದ್ದು. ಸೊ ನಿಷ್ಠೆಯಿಂದ ಭಕ್ತಿಯಿಂದ ನನ್ನ ಗಂಡನ ಆಯುಷು ಆರೋಗ್ಯ ವೃದ್ಧಿಯಾಗಲಿ ಅಂತ ಹೇಳಿ ಬೇಡಿಕೊಂಡು ನಮ್ಮ ಮನಸ್ಸಲ್ಲಿ ಏನೇ ಇಚ್ಛೆ ಮತ್ತು ಕೋರಿಕೆಗಳಿದ್ದರೂ ಕೂಡ ನಾವು ಭಕ್ತಿಪೂರ್ವಕವಾಗಿ ಉದ್ದೇಶ ಒಳ್ಳೆಯದಾಗಿದ್ದರೆ ದೇವರು ಖಂಡಿತವಾಗಲೂ ಒಳ್ಳೆಯದೇ ಮಾಡ್ತಾನೆ. ಸೊ ಭಕ್ತಿಯಿಂದ ಇವಾಗ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಆ ಭಗವಂತ ಎಲ್ರಿಗೂ, ವಿಡಿಯೋ ನೋಡ್ತಾ ಇರುವಂತಹ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ಕೋತೀನಿ.
ಸೊ ಪೂಜೆ ಎಲ್ಲ ಆಗಿದ ನಂತರ ನಾವೇನಾದರೂ ಮನಸ್ಸಲ್ಲಿರುವಂಥದ್ದನ್ನು ಮತ್ತೆ ಒಂದು ಸಲ ದೇವ್ರ ಹತ್ರ ಕೇಳ್ಕೊಳ್ಳುವಂಥದ್ದು. ಅಕ್ಷತೆ ಏನಿರುತ್ತೆ ಅಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ನಮ್ಮ ಕೋರಿಕೆಗಳು, ಇಷ್ಟಾರ್ಥಗಳನ್ನು ದೇವ್ರ ಹತ್ರ ಕೇಳುವಂಥದ್ದು ಕೊನೆಯ ಘಟ್ಟ ಇದು. ಅಷ್ಟನ್ನು ಮಾಡಿ ಅಕ್ಷತೆಯನ್ನು ತಟ್ಟೆಗೆ ಹಾಕಿದ್ರೆ ಅಲ್ಲಿಗೆ ಪೂಜೆ ಮುಕ್ತಾಯ ಆಗುತ್ತೆ. ಈ ಪೂಜೆಯನ್ನು ಉಪವಾಸ ಇದ್ದು ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತಾರೆ. ಸೊ ಹಾಗಾಗಿ ನಾನು ಕೂಡ ಉಪವಾಸ ಇದ್ದೀನಿ. ಈ ಪೂಜೆ ಮಾಡಿ ಆನಂತರ ತುಂಬ ತಡವಾಗಿ ಮಾಡೋದಾದರೆ ಸ್ವಲ್ಪ ತಿಂದ್ಬಿಡ್ಬೋದು, ಮತ್ತು ಗಂಡನಿಗೆ ಪಾದ ಪೂಜೆ ಮಾಡೋದಾದರೆ. ಸೊ ನಾನು ಸ್ವಲ್ಪ ಬೇಗನೆ ಮುಗಿಸೋಣ ಅದನ್ನು ಕೂಡ ಅಂತ ಹೇಳಿ ಆ ಪೂಜೆ ಮಾಡಿ ಆನಂತರ ನಾನು ಒಟ್ಟಿಗೆ ತಿಂಡಿಯನ್ನು ಎಷ್ಟೊತ್ತಾದರೂ ಪರವಾಗಿಲ್ಲ ಅಂತ ಹೇಳಿ ನಾನು ಉಪವಾಸ ಇದ್ದು ಈ ಒಂದು ವ್ರತ ಪೂಜೆ ಎರಡನ್ನೂ ಕೂಡ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಆಗಿದ ನಂತರ ಇವಾಗ ಒಂದು ಸರಿಸುಮಾರು 1 ಅವರ್ ಆಗುತ್ತೆ ಎಲ್ಲ ಪೂಜೆ ಮಾಡಿ ಮುಗಿಯೋ ಅಷ್ಟರಲ್ಲಿ. ಒಂದು 7 o'clock ಎಲ್ಲ ನಂದು ಎಲ್ಲ ಪೂಜೆ ಕೂಡ ಮುಗೀತು. ಸೊ ಇವಾಗ ನಾನು ಪಾದ ಪೂಜೆಯನ್ನು ಮಾಡಬೇಕು. ಇನ್ನೇನು ಹಸ್ಬೆಂಡ್ ಕೂಡ ಸ್ನಾನಕ್ಕೆ ಹೊರಟಿದ್ದಾರೆ. ಇವಾಗ ಪಾಪುನ ಸ್ಕೂಲ್ಗೆ ಬಿಟ್ಟು ವ್ಯಾನ್ ಹತ್ತಿಸಿ ಆನಂತರ ಅವರಿಗೂ ಕೂಡ ಪೂಜೆ ಮಾಡಿದ್ರೆ ಹಸ್ಬೆಂಡ್ ಆಫೀಸ್ಗೆ ಹೋಗಬೇಕು ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಆ ಒಂದು ಪೂಜೆಯನ್ನು ಕೂಡ ನಿಮ್ಮ ಜೊತೆ ಯಾವ ರೀತಿ ಮಾಡಿದ್ದೀನಿ ಅಂತ ಶೇರ್ ಮಾಡ್ಕೋತೀನಿ, ಬನ್ನಿ. ಹಸ್ಬೆಂಡ್ ಏನೋ ಕೆಲಸ ಇದೆ ಅಂತ ಹೇಳಿ ಬೇಗ ಬೇಗ ರೆಡಿ ಆದರು. ಸೊ 10 o'clockಗೆಲ್ಲ ಆಫೀಸ್ಗೆ ಹೋಗಬೇಕು ಅಂತ ಹೇಳಿ. ಸೊ ಹಾಗಾಗಿ ಟ್ರೆಡಿಷನಲಾಗಿ ರೆಡಿಯಾಗಿದ್ದರೆ ಚೆನ್ನಾಗಿರೋದು ಈ ಪೂಜೆ ಕೂಡ. ಸೊ ಅವರು ಆಫೀಸ್ ಗೆಟಪಲ್ಲಿ ಇದ್ದಾರೆ. ಸೊ ಪೂಜೆ ಆದ ತಕ್ಷಣ ಟಿಫನ್ ಮಾಡಿ ಆಫೀಸ್ಗೆ ಹೊರಡಬೇಕಂತೆ. ಸೊ ಬನ್ನಿ, ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ನೋಡೋರಂತೆ. ಮೊದಲಿಗೆ ನಾನು ಕಂಕಣ ದಾರವನ್ನು ಹಸ್ಬೆಂಡ್ಗೆ ಕಟ್ಬಿಡ್ತೀನಿ, ಆನಂತರ ನಾನು ಕಟ್ಟಿಸ್ಕೋತೀನಿ. ಮದುವೆ ಆದ 1 ಅಥವಾ 2 ವರ್ಷ ನಾನು ಈ ಮಿಸ್ಟೇಕ್ನ ಕೂಡ ಮಾಡಿದ್ದೆ. ಕಂಕಣ ದಾರವನ್ನು ಕೊನೆಯಲ್ಲಿ ಕಟ್ತಿದ್ದೆ, ಆ ರೀತಿ ಮಾಡಬಾರ್ದಂತೆ. ಇತ್ತೀಚೆಗೆ ಎಲ್ಲ ನಾನು ನೋಡಿದೆ, ಆವಾಗ ನಾನು ಆವತ್ತಿಂದ ಇದನ್ನು ಪಾಲಿಸ್ತಾ ಇದ್ದೀನಿ. ಮೊದಲು ಕಂಕಣ ದಾರವನ್ನು ಕಟ್ಟಿ ಆನಂತರ ಪೂಜೆಯನ್ನು ಪ್ರಾರಂಭ ಮಾಡಬೇಕು, ನಾವು ಕೂಡ ಕಟ್ಟಿಸ್ಕೋಬೇಕು. ಸೊ ಆವಾಗ ಪೂಜೆಗೆ ಫಲ ಹೆಚ್ಚು, ಹಾಗಾಗಿ ನಾನು ಅದನ್ನು ಫಾಲೋ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾವು ಚಿಕ್ಕ ಮಕ್ಕಳಿಂದನೂ ಕೂಡ ಕಲಿಯುವಂಥದ್ದು ತುಂಬಾ ವಿಷಯಗಳಿರುತ್ತೆ. ಚಿಕ್ಕ ಮಕ್ಕಳು ಅಂತ ನಾವು ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಸೊ ಅವರಿಂದ ಕೂಡ ನಾವು ದೊಡ್ಡವರಾದ್ರೂ ಕಲಿಯುವಂಥದ್ದು ಎಷ್ಟೋ ವಿಷಯಗಳಿರ್ತವೆ. ಸೊ ಅದನ್ನು ನಾವು ಫಾಲೋ ಅಪ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನು ಕೂಡ ಇದನ್ನು ನನ್ನ ಒಂದು ಪೂಜೆಯಲ್ಲಿ ನಾನು ಇದನ್ನು ಅಳವಡಿಸ್ಕೊಂಡಿದ್ದೀನಿ. ಸೊ ಮೊದಲು ಹಸ್ಬೆಂಡ್ಗೆ ನಾವು ಕಂಕಣವನ್ನು ಕಟ್ಟಿ ಆನಂತರ ನಾನು ಕೂಡ ಕಂಕಣವನ್ನು ಕಟ್ಟಿಸ್ಕೊಂಡೆ. ಆಮೇಲೆ ಅರಿಶಿನ ಕುಂಕುಮವನ್ನು ತಾಳಿಗೆ ಮತ್ತು ಹಣೆಗೆ ಕೂಡ ಹಚ್ಚಿಸ್ಕೊಂಡೆ. ಆಮೇಲೆ ಪೂಜೆಯನ್ನು ಪ್ರಾರಂಭ ಮಾಡುವಂಥದ್ದು. ಕೆಲವೊಂದು ಪ್ರಾಂತ್ಯಗಳಲ್ಲಿ ಈ ಒಂದು ಪೂಜೆಯನ್ನು ಮಾಡೋದಿಲ್ಲ, ಅವ್ರಿಗೆ ಇದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ. ಸೊ ನಮ್ಮ ಒಂದು ಸೈಡು ನಾವು ಇದನ್ನು ಮಾಡ್ತೀವಿ. ಸೊ ಈ ಒಂದು ಪೂಜೆಗೆ ತುಂಬಾ ಮಹತ್ವ ಇದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪಾರ್ವತಿ ಪ್ರೀತಿಯನ್ನು ಮೆಚ್ಚಿ ಶಿವ ಪಾರ್ವತಿಯನ್ನು ಮದುವೆಯಾದಂತಹ ಒಂದು ಸುದಿನ ಹಾಗೂ ಪ್ರಾಣ ಕಳ್ಕೊಂಡಿರುವಂತಹ ಗಂಡನ ಸಲುವಾಗಿ ಮಣ್ಣಿನಿಂದ ದೀಪವನ್ನು ಹಚ್ಚಿ ಮರದ ಬೇರನ್ನೇ ಬತ್ತಿಯಾಗಿ ಬಳಸಿ ತನ್ನ ಗಂಡನ ಪ್ರಾಣವನ್ನು ಉಳಿಸ್ಕೊಡೋದಕ್ಕೆ ದೇವ್ರ ಹತ್ರ ಮೊರೆ ಹೋದಂತಹ ಒಂದು ಹೆಣ್ಣು ಮಗಳ ಕಥೆ ಇದು. ಸೊ ಹಾಗಾಗಿ ಆ ಪೂಜೆಗೆ ಮೆಚ್ಚಿ ದೇವರು ಆ ಸತ್ತೋಗಿರುವಂತಹ ವ್ಯಕ್ತಿಯನ್ನು ಬದುಕಿಸಿದಂಥ ಒಂದು ಪ್ರಸಂಗ ಕೂಡ ಇತ್ತು. ಸೊ ಆ ಒಂದು ಕಾರಣಕ್ಕೇ ಇದನ್ನು ಪತಿ ಸಂಜೀವಿನಿ ವ್ರತ ಅಂತಲೂ ಕೂಡ ಕರೀತಾರೆ, ಭೀಮೇಶ್ವರ ವ್ರತ ಅಂತಲೂ ಕೂಡ ಕರೀತಾರೆ. ಈ ಒಂದು ಪೂಜೆಗೆ ತುಂಬ ವಿಶೇಷವಾದಂತಹ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಸೊ ಇವಾಗ ಪಾದವನ್ನು ತೊಳೆದು ನೀಟಾಗಿ, ನಾವು ಬರೀ ಪಾದ ಅಷ್ಟೇ ತೊಳೆದ್ರೆ ಸಾಕಾಗೋದಿಲ್ಲ, ಹಿಂದ್ಗಡೆ ಇಂಡಿ ಏನಿರುತ್ತೆ ಅದಕ್ಕೂ ಕೂಡ ನೀರನ್ನು ಹಾಕಿ ನೀಟಾಗಿ ತೊಳ್ಕೊಬೇಕಾಗತ್ತೆ. ಒಂದು ಬಟ್ಟೆಯಿಂದ ಒರೆಸಿ ವಿಭೂತಿ, ಅರಿಶಿನ, ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಇಟ್ಟು ಹೂವನ್ನು ಇಟ್ಟು ಪೂಜೆಯನ್ನು ಮಾಡುವಂಥದ್ದು. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಅಷ್ಟೇ, ಗಂಡನ ಆಯುಷ್ಯು, ಅಭಿವೃದ್ಧಿ, ಆರೋಗ್ಯಕ್ಕಿಂತ ಬೇರೆ ಯಾವುದು ಮುಖ್ಯನೇ ಅಲ್ಲ. ಸೊ ಅವರ ಒಂದು ಏಳಿಗೆ ಆಗುತ್ತೆ, ಅವರ ಆರೋಗ್ಯ ವೃದ್ಧಿಸುತ್ತೆ ಅಂತ ಅನ್ನೋದಾದರೆ ಈ ಥರ ಪೂಜೆಗಳನ್ನು ನಾವು ಯಾವಾಗ ಬೇಕಾದರೂ ಮಾಡ್ಬೋದು, ವರ್ಷವೆಲ್ಲ ಕೂಡ ಮಾಡಿದ್ರೂ ತಪ್ಪಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಅವರು ಚೆನ್ನಾಗಿದ್ದರೆ ಅಷ್ಟೇ ಅಲ್ಲ, ನಾವು ಚೆನ್ನಾಗಿರೋದು. ಸೊ ಹಾಗಾಗಿ ತುಂಬ ಖುಷಿಯಾಗಿ ಈ ಒಂದು ಪೂಜೆನ ಮಾಡಿದೆ ಅಂತಲೇ ಹೇಳ್ಬೋದು. ಏನೋ ಒಂಥರ ಮನೇಲಿ ಈ ಥರ ಪೂಜೆ, ಈ ಥರ ಒಂದು ಹಬ್ಬದ ವಾತಾವರಣ ಇದ್ದಾಗ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಬಂದಂಗೆ ಆಗುತ್ತೆ. ಏನೋ ಒಂಥರ ಇಡೀ ದಿನ ಲವಲವಿಕೆ ಇರುತ್ತೆ. ಅಷ್ಟೆಲ್ಲ ಮಾಡಿ ಬೇಗ ಎದ್ದಿದ್ರೂ ಕೂಡ ಏನು ಸುಸ್ತು ಅಂತ ಆಯಾಸ ಅಂತ ಅನ್ನಿಸ್ತಿಲ್ಲ, ತುಂಬಾ ಖುಷಿಯಾಗಿತ್ತು. ಇಡೀ ದಿನ ಅಂತೂ ತುಂಬಾ ಚೆನ್ನಾಗಿ ಇತ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇವಾಗ ಹೂವನ್ನು ಹಾಕಿ ಪಾದಕ್ಕೆ, ಆನಂತರ ಗಂಧದ ಕಡ್ಡಿ ಮತ್ತು ಕರ್ಪೂರದಿಂದ ಪೂಜೆಯನ್ನು ಮಾಡುವಂಥದ್ದು. ಹಾಗೆ ಆ ಪಾದಕ್ಕೆ ನಾವೇನು ಹೂವನ್ನು ಹಾಕಿರ್ತೀವಿ ಅದನ್ನು ಪೂಜೆ ಆದ ನಂತರ ನಾವು ತಲೆಗೆ ಮುಡ್ಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಆ ಹೂವನ್ನ ಕೂಡ ಮುಡ್ಸ್ಕೋಬೇಕು. ಪೂಜೆ ಎಲ್ಲ ಆಗಿದ ನಂತರ ನಾವೇನು ಆರತಿ ನೀರನ್ನ ರೆಡಿ ಮಾಡ್ಕೊಂಡಿರ್ತೀವಿ, ದೀಪವನ್ನು ಹಚ್ಚಿ ಅದರಿಂದ ಆರತಿಯನ್ನು ಮಾಡಿ ಮೇಲಿಂದ ಕೆಳಗಡೆ 3 ಸಲ ನಿವಾಳಿಸಿದ್ರೆ ಆಯಿತು. ಯಾವುದೇ ಕೆಟ್ಟ ದೃಷ್ಟಿಗಳಿದ್ರೂ ಕೂಡ ಎಲ್ಲ ಪರಿಹಾರ ಆಗುತ್ತೆ. ಅಲ್ಲಿಗೆ ಭೀಮನ ಅಮಾವಾಸ್ಯೆ ಭೀಮೇಶ್ವರ ವ್ರತ ಕೂಡ ಕಂಪ್ಲೀಟ್ ಆಯಿತು, ಹಾಗೂ ಗಂಡನ ಪಾದ ಪೂಜೆ ಕೂಡ ಕಂಪ್ಲೀಟ್ ಆಯಿತು. ಸೊ ತುಂಬಾ ಖುಷಿಯಾಯಿತು ಅಂತಲೇ ಹೇಳ್ಬೋದು. ಅದು ಯಾವ ರೀತಿ ಹೇಳಬೇಕಂತಲೇ ಗೊತ್ತಾಗ್ತಿಲ್ಲ. ಇಡೀ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಯಾವಾಗಲೂ ಇದೇ ರೀತಿ ಸಂತೋಷವಾಗಿರಲಿ ಅಂತ ಹೇಳಿ ನೀವು ಕೂಡ ನನಗೆ ಬ್ಲೆಸ್ ಮಾಡಿ. ಸೊ ಕೊನೆಯಲ್ಲಿ ಸಿಹಿಯನ್ನು ತಿನ್ನಿಸಿ ನಾವು ಕೂಡ ಅವ್ರ ಹತ್ರ ಸಿಹಿಯನ್ನು ತಿನ್ನಿಸ್ಕೊಳ್ಳೋ ಅಂಥದ್ದು. ನಾನೇನು ಸ್ಪೆಷಲಾಗಿ ಏನು ಈ ಸಲ ಸ್ವೀಟ್ ಏನು ಮಾಡೋದಕ್ಕೆ ಹೋಗಲಿಲ್ಲ. ಸೊ ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ಪಾಯಸನ ಮಾಡಿದ್ನಲ್ಲ, ಸೊ ದೇವ್ರ ಪೂಜೆ ಎಲ್ಲ ಆಗಿತ್ತಲ್ಲ ಅಂತ ಹೇಳಿ ಆ ಒಂದು ಪಾಯಸವನ್ನೇ ಹಸ್ಬೆಂಡ್ಗೂ ಕೂಡ ತಿನ್ಸೋಣ ಅಂತ ಹೇಳಿ ಅದನ್ನೇ ಮಾಡಿಕೊಂಡೆ. ಏನು ಹೊಸದಾಗಿ ಪ್ರಿಪೇರ್ ಏನು ಮಾಡಲಿಲ್ಲ. ಸೊ ಪ್ರತಿ ಸಲ ಕೂಡ ಏನಾದರೂ ಮಾಡ್ತಿದ್ದೆ, ಮುಂಚೆನೇ ಮಾಡ್ಕೋತಿದ್ದೆ. ಸೊ ಈ ಸಲ ಅದನ್ನೇ ತಿನ್ನಿಸ್ದೆ.
ಮತ್ತು ಸಂಜೆ ಗೋಧೂಳಿ ಟೈಮಲ್ಲೂ ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ದೀಪವನ್ನು ಹಚ್ಚಿ, ಸೊ ಕೈಕಾಲು ಮುಖ ತೊಳೆದು ಮತ್ತು ಆ ದೀಪಗಳನ್ನೆಲ್ಲ ನಾವು ಹಚ್ಚಿ ಸಿಂಪಲಾಗಿ ಏನಾದರೂ ನೈವೇದ್ಯವನ್ನು ಇಡಬೇಕಾಗತ್ತೆ. ನಾನಿಲ್ಲಿ ಸಿಂಪಲಾಗಿ ಬರೀ ಜಸ್ಟ್ ಮೊಸರು ಅನ್ನ ಮಾಡ್ಕೊಂಡಿದ್ದೀನಿ. ಮೊಸರು ಅನ್ನವನ್ನು ನೈವೇದ್ಯ ಇಟ್ಟು ದೀಪ ಹಚ್ಚಿ ಪೂಜೆಯನ್ನು ಮಾಡಿ ದೇವರಿಗೆ ದೃಷ್ಟಿಯನ್ನು ತೆಗಿಬೇಕಾಗತ್ತೆ. ಸೊ ಆರತಿ ನೀರನ್ನು ರೆಡಿ ಮಾಡ್ಕೋಬೇಕು. ಒಂದು ತಟ್ಟೆಗೆ, ಅದಕ್ಕೂ ಕೂಡ ಸ್ಟೀಲ್ ತಟ್ಟೆ ಬೇಡ, ಒಂದು ತಟ್ಟೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅರಿಶಿನ ಕುಂಕುಮದಿಂದ ನಾವು ಆರತಿ ನೀರನ್ನು ತಯಾರು ಮಾಡ್ಕೋಬೇಕಾಗತ್ತೆ. ನಾವು ಮನುಷ್ಯರಿಗಾದರೆ ಅರಿಶಿನ ಸ್ವಲ್ಪ ಸುಣ್ಣವನ್ನು ಹಾಕ್ತೀವಿ, ಅದು ಚೆನ್ನಾಗಿ ಕಲರ್ ಬರಲಿ ಅಂತ ಹೇಳಿ. ಸೊ ದೇವರಿಗೆ ಮಾಡಬೇಕಾದ್ರೆ ಆ ರೀತಿ ಮಾಡಬಾರ್ದು. ಅರಿಶಿನ ಕುಂಕುಮ ಎರಡನ್ನೂ ಹಾಕಬೇಕು, ಸುಣ್ಣವನ್ನು ಹಾಕಬಾರ್ದು. ಅರಿಶಿನ ಕುಂಕುಮವನ್ನು ಹಾಕಿ ಆರತಿ ನೀರನ್ನ ತಯಾರು ಮಾಡಿಕೊಂಡು ದೀಪವನ್ನು ಹಚ್ಕೊಂಡು ಎರಡು ದೀಪನ ಸ್ವಲ್ಪ ಹೂಗಳಿಂದ ಅದನ್ನು ಅಲಂಕಾರ ಮಾಡಿಕೊಂಡು ದೇವರಿಗೆ ಪೂಜೆ ಆದ ನಂತರ ನಾವು ನೈವೇದ್ಯವನ್ನು ಅರ್ಪಣೆ ಮಾಡಿದ ನಂತರ ಆರತಿ ಮಾಡಿ ದೃಷ್ಟಿ ತೆಗೆದ್ರೆ ಆಯಿತು, ಅಲ್ಲಿಗೆ ಪೂಜೆ ಸಮಾಪ್ತಿಯಾಗುತ್ತೆ. ಅದನ್ನು ಮಾಡಿದ ನಂತರ ಆವಾಗಲೇ ಮಾಡ್ತೀನಿ ಅಂತಂದರೂ ಏನೂ ತೊಂದರೆ ಇಲ್ಲ. ಇಲ್ಲ ಅಂತಂದರೆ ಸ್ವಲ್ಪ ಹೊತ್ತು ಬಿಟ್ಟು ಪೂಜೆಯಾಗಿ ಆರತಿ ಎಲ್ಲ ಆದ ನಂತರ ಸ್ವಲ್ಪ ಸಮಯ ಬಿಟ್ಟು ನಾವು ಮತ್ತೆ ಅದಕ್ಕೆ ನಮಸ್ಕಾರ ಮಾಡಿ ಅದನ್ನು ದೀಪ ನಾವೇನು ಜೋಡಿ ದೀಪ ಇಟ್ಟಿರ್ತೀವಿ, ಜಸ್ಟ್ ಅದನ್ನು ಒಂಚೂರು ಪಕ್ಕಕ್ಕೆ ಸರಿಸ್ಬಿಟ್ರೆ ಆಯಿತು, ಅಲ್ಲಿಗೆ ಪೂಜೆ ಮುಗಿಯುತ್ತೆ. ಅದು ನೆಕ್ಸ್ಟ್ ಡೇ ನಾವು ನಾರ್ಮಲಾಗಿ ಅದನ್ನೆಲ್ಲ ತೆಗೆದು ಏನಿರುತ್ತೆ ಅದನ್ನೆಲ್ಲ ಪಾತ್ರೆಗಳನ್ನು ತೊಳೆದಿಟ್ಕೊಳ್ಳುವಂಥದ್ದು, ಆ ಹೂವು ಅದನ್ನೆಲ್ಲ ನಾವು ತುಳಿಯುವಂಥ ಜಾಗಕ್ಕೆ ಹಾಕಬಾರ್ದು. ಎಲ್ಲಾದರೂ ಬಾವಿ ಇರುತ್ತೆ ಅಲ್ಲೇ ಅಥವಾ ಹಸಿರು ಗಿಡದ ಕೆಳಗಡೆ ಹಾಕಿದ್ರೆ ಪೂಜೆಯ ಫಲ ಕೊಡುತ್ತೆ. ಅಕ್ಕಿಯನ್ನು ಏನಾದರೂ ಸಿಹಿ ಮಾಡಿ ತಿನ್ನುವಂಥದ್ದು ಒಂದು ಪದ್ಧತಿ. ಸೊ ಇಲ್ಲಿಗೆ Jyothir bheemeswara vratha ಹಾಗೂ ಭೀಮನ ಅಮಾವಾಸ್ಯೆಯ ಗಂಡನ ಪಾದ ಪೂಜೆ ಎರಡೂ ಪೂಜೆಗಳು ಯಾವುದೇ ವಿಘ್ನಗಳಿಲ್ಲದೇ ನಿರ್ವಿಘ್ನವಾಗಿ ತುಂಬ ಚೆನ್ನಾಗಿ ಆಯಿತು. ಸೊ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ವಿಡಿಯೋನ ನೋಡ್ತಾಯಿರಿ ಅಂತ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.